ರಾಯಬಾಗ ಪಟ್ಟಣದ ಭೂಮಿ ಪೂಜೆ ಕಾಮಗಾರಿಗಳಿಗೆ ಚಾಲನೆ ನೀಡಿದ ಶಾಸಕ ಡಿಎಂ ಐಹೊಳೆ. ಕ್ಷೇತ್ರದ ಅಭಿವೃದ್ಧಿ ಮೂಲಕ ಸುಸ್ಥಿರ ರಾಷ್ಟ್ರ ನಿರ್ಮಾಣಕ್ಕೆ ನಾವೆಲ್ಲರೂ ಕೊಡುಗೆಗಳನ್ನು ನೀಡೋಣ. ರಾಯಬಾಗ ನಗರದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿವೇಕ ಯೋಜನೆಯಡಿ ಮಂಜೂರಾದ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಎರಡು ಕೊಠಡಿಗಳ ನಿರ್ಮಾಣ ಕಾಮಗಾರಿ ಮತ್ತು ರಾಯಬಾಗ ಗ್ರಾಮೀಣದ ಪಾಜ ಸ್ಮಶಾನಕ್ಕೆ ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆವರಣಗೋಡೆ ನಿರ್ಮಾಣ ಕಾಮಗಾರಿಗಳಿಗೆ ಶಾಸಕ ಡಿಎಂ ಐಹೊಳೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಾದ ಶ್ರೀ ಬಸವರಾಜಪ್ಪ ಆರ್, ಮುಖಂಡರಾದ ಶ್ರೀ ಅಣ್ಣಾ ಸಾಹೇಬ್ ಕೆಮಲಾಪುರಿ, ಸದಾಶಿವ ಘೋರ್ಪಡೆ, ನಿಂಗಪ್ಪ ಪಾಂಕಡೆ, ಸುರೇಶ್ ಮಾಳಿ, ಜಿಯಾವುಲ್ಲಾ ಮುಲ್ಲಾ, ಮಹೇಶ್ ಕರಮಡ್ಡಿ ಮತ್ತು ಅನಿಲ್ ಕೊರವಿ, ರತೀಶ್ ಅವಳೆ, ಮಾರುತಿ ಬಂತಿ, ಅರುಣ್ ಕಾಂಬ್ಳಿ, ಶ್ರೀಮತಿ ಭಾರತಿ ಲೋಹಾರಿ, ಶಿಕ್ಷಕ ವೃಂದದವರು ಸೇರಿದಂತೆ ಮುಂತಾದ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಪತ್ರಕರ್ತ ಮಿತ್ರರ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ ಮಾನ್ಯ ಶಾಸಕರಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತೇವೆ. ಅದೇ ರೀತಿ ಈ ಸುಂದರವಾದಂತಹ ಅದೇ ರೀತಿ ಈ ಶುಭ ಸಮಾರಂಭದಲ್ಲಿ ಅದೇ ರೀತಿ ಈ ಒಂದು ಅವರು ಮಾಲಾರ್ಪಣೆಯನ್ನು ಮಾಡಿ ಗೌರವಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ತೀನಿ. ಅದೇ ರೀತಿ ನಮ್ಮ ಅದೇ ರೀತಿ ಸರ್ ಅವರು ಮಾಲಾರ್ಪಣೆ ಮಾಡಿ ಎಲ್ಲರೂ ಕೂಡ ಕೂಡ ನಮ್ಮ ಸ್ಥಳೀಯ ಮತ್ತೆ ನಮ್ಮ ಮಹೇಶ್ ಕರ್ಮವರು ಕೂಡ ಮಾಲಾರ್.
ವರದಿ ಮಣಿಕಂಠ ನಾವಿ, ವರದಿಗಾರರು Ktv Kannada, ರಾಯಬಾಗ ತಾಲೂಕು.